ಶಾವಿಗೆ ಆಗಿರ್ಬೋದು, ರೊಟ್ಟಿ ಆಗಿರ್ಬೋದು, ದಿನಕ್ಕೆ ಎಷ್ಟು ಎಲ್ಲೆಲ್ಲಿ ಕಳಿಸ್ತೀರಿ? ಯಾಕಂದ್ರೆ ಉತ್ತರ ಕರ್ನಾಟಕದವ್ರು ರೊಟ್ಟಿ ಫೇಮಸ್, ನಾವು ತಿಂತೀವಿ.
ಹೌದು, ಹೌದು.
ಅದು ಬಿಟ್ಟು ನೀವು ಹೇಳಿದ್ರಿ ಗೋವಾ ಹೋಗುತ್ತಾ, ಕೂರ್ಗ್ ಹೋಗುತ್ತಾ ಅಂತ ಖುಷಿ ಆಗುತ್ತೆ ಎಲ್ಲ ಅಲ್ಲೆಲ್ಲ ರೊಟ್ಟಿ ತಗೊಂಡ್ ತಿಂತಾರ ಅಂತಂದು.
ಬೀದರ್ ಹೋಗ್ತಾವು ರೊಟ್ಟಿ ರೀ.
ಹಾ.
ಆ ನಂತರ ಬ್ಯಾಂಗ್ಳೂರು.
ಎಷ್ಟು ದಿನಕ್ಕೆ ಹೆಂಗಿರ್ತೈತಿ ನಿಮ್ದು ಮಾಡೋದು ಎಲ್ಲ? ಎಷ್ಟು ಮಾಡ್ತೀರಿ? ಆಮೇಲೆ ಎಷ್ಟು ಎಲ್ಲೆಲ್ಲಿ ಕಳಿಸ್ತೀರಿ?
ಆರ್ಡರ್ಸ್ ಹೆಂಗೆ ಬರ್ತಾವ ಹಂಗೆ ಕಳಿಸ್ತೇವ್ರಿ ಡೈಲಿ.
ಹಾ. ಹ್ಮ್ ಹ್ಮ್.
ಕೂರ್ಗ್ ತನನು ಹೋಗ್ತಾವು. ಆಮೇಲೆ ಕೂರ್ಗ್, ಕೊಡಗು, ಮಂಗಳೂರು, ಕಾರವಾರ, ಗೋವಾ, ಹುಬ್ಳಿ, ಗದಗ, ಮತ್ತು ಶಾವಿಗೆ ಬಂದು ಈ ಕಡೆ ರೋಣ, ಸವದತ್ತಿ, ಬದಾಮಿ, ಬಾಗಲಕೋಟೆ, ಗುಲ್ಬರ್ಗ, ಇವು ಶಾವಿಗೆ ಬಂದು ಇವು ಹೋಗ್ತಾವು.
ಹ್ಮ್. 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 ಹ್ಮ್.
ಬ್ಯಾಂಗ್ಳೂರ್ನು ಹೋಗ್ತಾವ್ರಿ ಈಗ.
ಅದ ಈಗ ನಾ ಹೇಳೋವಾಗ ನಿಮ್ಗೆ ಫೈನಾನ್ಷಿಯಲಿ ಕೆಲವೊಬ್ರಿಗೆ ಬೇಕಾಗಿರ್ತೈತಿ ಕೆಲಸ ಮಾಡೋದು, ಅಥವಾ ಮಹಿಳೆಯರಿಗಾಗಿರ್ಬೋದು ಫೈನಾನ್ಷಿಯಲ್ ಇಂಡಿಪೆಂಡೆಂಟ್ ಎಲ್ಲರಿಗೂ ಬೇಕಾಗಿರುತ್ತೆ. ಯಾಕಂದ್ರೆ ಮಹಿಳೆಯರು ಹೊರಗೆ ಬಂದು ಕೆಲಸ ಮಾಡೋದು ಸೇಫ್ ಅಲ್ಲ ಅಂತ ಭಾಳ ಜನ ಅನ್ಕೊಂಡ್ಬಿಟ್ಟಿರ್ತಾರೆ. ಸೊ ನಿಮ್ಗೇನು ಅನ್ಸುತ್ತೆ, ಮಹಿಳೆಯರು ಹೊರಗಡೆ ಬಂದು ಕೆಲಸ ಮಾಡೋದು ಫೈನಾನ್ಷಿಯಲ್ ಇಂಡಿಪೆಂಡೆನ್ಸಿಗೆ ಮಾಡಬೇಕು ಅಥವಾ ಅವ್ರವ್ರ ಕಾಲ ಮೇಲೆ ನಿಂತ್ಕೋಬೇಕು ಅಂತ ಮಾಡ್ಬೇಕು ಅನ್ಸುತ್ತೋ?
ಅವ್ರವ್ರ ಕಾಲ್ ಮ್ಯಾಗ ನಿಂತ್ಕೊಲಿ ಅಂತನ ಇದನ್ನ ಮಾಡಲಿ ಅಂತಂದು ನಾನು ಆಯ್ಕೆ ಮಾಡಿದ್ದು. ಅವ್ರು ಕೆಲವು ಮಂದಿ ಏನಂತಾರ, ನಮ್ಗೆ ಹೊರಗೆ ದುಡಿಯೋದು ಆಗಂಗಿಲ್ಲ, ನಮ್ಮ ಮನ್ಯಾಗ ಹೊರಗೆ ಕಳ್ಸಂಗಿಲ್ಲ ಅಂತ ಮಹಿಳೆಯರು ಎಷ್ಟೋ ಜನ ಅಂತಾರೆ.
ಹ್ಮ್.
ಅವ್ರು ಏನು ಮಾಡ್ತಾರೆ, ನನ್ನ ಕಡೆ ಶಾವ್ಗೆ ಒಯ್ತಾರ. ಇವರೆಲ್ಲರೂ ನನ್ನ ಕಡೆದ್ದು ಒಯ್ತಾರ. ಒಯ್ದು ಮೊದ್ಲು ನನಗೆ ಅಮೌಂಟ್ ಕೊಡೋದಿಲ್ಲ, ಮೊದ್ಲು ಒಯ್ತಾರ.
ಹ್ಮ್.
ಆ ನಂತರ ಅವರೆಲ್ಲ ಸೇಲ್ ಮಾಡಿ ಆ ನಂತರ ನನಗೆ ಅಮೌಂಟ್ ಕೊಡ್ತಾರೆ.